ಆಸ್ಪತ್ರೆಗಳು ನಡೆಸುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳ ಪ್ರಯೋಜನವನ್ನ ಜನತೆ ಪಡೆದುಕೊಳ್ಳಿ ಎಂದು ಆಸ್ಟರ್ ಆಸ್ಪತ್ರೆಯ ವೈದ್ಯರುಗಳಾದ ಡಾಕ್ಟರ್ ಅನೂಪ್ ಹಾಗೂ ಡಾಕ್ಟರ್ ಕ್ರಿಸ್ಟನ್ ಜಾರ್ಜ್ ರವರು ತಿಳಿಸಿದರು. ನಗರದ ವಿಂಗ್ಸ್ ಇಟಿಸಿಎಂ ಆಸ್ಪತ್ರೆ ಸಹಯೋಗದೊಂದಿಗೆ ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ವ್ಯಾಸ್ಕ್ಯುಲರ್ ಸರ್ಜನ್ ಡಾಕ್ಟರ್ ಅನೂಪ್ ಹಾಗೂ ಮೂತ್ರಪಿಂಡ ತಜ್ಞರಾದ ಡಾಕ್ಟರ್ ಕ್ರಿಸ್ಟನ್ ಜಾರ್ಜ್ ರವರು, ಕೋಲಾರ ಜಿಲ್ಲೆ ಹೆಚ್ಚು ಹಳ್ಳಿಗಳಿಂದ ಕೂಡಿದ್ದು, ಹಳ್ಳಿಗಳ ಹೆಚ್ಚಿನ ಜನರು ಗ್ರಾಮೀಣ ಭಾಗದವರು. ಇವರು ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಬರುವಂತಹ ಅನಿವಾರ್ಯತೆ ಹೆಚ್ಚಳವಾಗಿದೆ. ಆದ ಕಾರಣ ಅಂಥ ರೋಗಿಗಳಿಗೆ ಅನುಕೂಲ ಆಗಲೆಂದು ಕೋಲಾರದಲ್ಲಿ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಮತ್ತು ಸೂಪರ್ ಸ್ಪೆಷಾಲಿಟಿ ವೈದ್ಯರುಗಳ ಸಮಾಲೋಚನೆ ಸೌಲಭ್ಯಗಳನ್ನು ಒದಗಿಸುವುದು ಆಸ್ಟರ್ ಆಸ್ಪತ್ರೆಯ ಮುಖ್ಯ ಉದ್ದೇಶವಾಗಿದ್ದು, ಪ್ರತಿ ತಿಂಗಳು ಎರಡನೇ ಬುಧವಾರ ಮತ್ತು ಮೂರನೇ ಬುಧವಾರ ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯ ವೈದ್ಯರುಗಳ ತಂಡ ವಿಂಗ್ಸ್ ಇಟಿಸಿಎಂ ಆಸ್ಪತ್ರೆಗೆ ಬರಲಿದ್ದು, ಇದರ ಸದುಪಯೋಗವನ್ನ ಕೋಲಾರ ಜನತೆ ಹಾಗೂ ಗ್ರಾಮಾಂತರ ಪ್ರದೇಶ ಜನರು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾರ್ಕೆಟಿಂಗ್ ವಿಭಾಗದ ಪಿಆರ್ಒ ಮಂಜು ಮಾತನಾಡಿ, ಯಾವುದೇ ಆರೋಗ್ಯ ಸಮಸ್ಯೆಗಳು ಇದ್ದಲ್ಲಿ ನೋಂದಣಿ ಮತ್ತು ಸಮಾಲೋಚನೆಗೆ ತಮ್ಮನ್ನ ಖುದ್ದಾಗಿ ಅಥವಾ ಮೊಬೈಲ್ ಸಂಖ್ಯೆ 9632718723 ಸಂಪರ್ಕಿಸಬಹುದು ಅಂತ ಹೇಳಿದರು. ಶಿಬಿರದಲ್ಲಿ 100ಕ್ಕೂ ಹೆಚ್ಚು ಜನ ರೋಗಿಗಳು ವೈದ್ಯರ ಸಲಹೆ ಸೂಚನೆಗಳನ್ನು ಹಾಗೂ ಉಚಿತ ಔಷಧಗಳನ್ನು ಪಡೆದುಕೊಂಡರು.
Just a minute. Here, here, here. Please, please. Okay. Dr. Rohit. Sister, this side. Okay. Dr. Anup. This side, this side. Okay.